Good afternoon friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಮಧ್ಯಾಹ್ನ ಇವತ್ತು ನಾನು ಲಂಚಿಂದ ಕುಕ್ಕಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನೆಲ್ಲ ಮಾಡ್ತೀನಿ ಹೇಳೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಇವತ್ತು ಲಂಚ್ಗೆ ನಾನು ಈ ರೀತಿ ಸಾಫ್ಟ್ ಆಗಿರುವಂತಹ ಅಂದರೆ ಡ್ರೈ ರೋಟಿ, ಇವತ್ತೇನು ತುಪ್ಪ ಮತ್ತು ಬೆಣ್ಣೆ ಎಲ್ಲ ಏನನ್ನು ಹಾಕದೇನೆ ಡ್ರೈ ರೋಟಿನ ಮಾಡ್ತಾ ಇದ್ದೀನಿ. ಆದ್ರೂ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಸಾಫ್ಟಾಗಿ ಬಂದಿದೆ. ಈ ರೀತಿ ಒಂದು ಚಪಾತಿ ಮತ್ತು ಇದಕ್ಕೆ ರಾಜ್ಮಾ ಕರಿನ ಮಾಡಿದ್ದೆ. ಇನ್ನೊಂದು ದಿನ ನಾನು ಇದನ್ನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಲಂಚ್ಗೆ ರೈಸ್ಗೆ ಒಂದು ಬೇಕಲ್ವಾ, ಸೊ ಚಪಾತಿ ಮತ್ತು ರಾಜ್ಮಾ ಕರಿ ಆಯಿತು. ರೈಸ್ಗೆ ಹೇಳ್ಕೊಂಡು ಬಾಳೆಕಾಯನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಉಪ್ಪು ಮತ್ತು ಬೆಲ್ಲ ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ, ಹಾಗೆ ಒಂದು ಚಮಚ ಅರಿಶಿನ, ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಯಿಸ್ಕೊಂಡಿರೋಂತಹ ಬಾಳೆಕಾಯಿ ಇದೆ ಅಲ್ವಾ, ಅದಕ್ಕೇನೆ ಈ ರುಬ್ಕೊಂಡಿರೋ ಮಿಶ್ರಣವನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ಬೇಕು. ಹಳ್ಳಿ ಕಡೆ ಎಲ್ಲ ಇವತ್ತೇನಾದರೂ ತರಕಾರಿ ಇಲ್ಲ ಅಂದ ತಕ್ಷಣ ತೋಟಕ್ಕೆ ಹೋಗಿ ಬಾಳೆಕಾಯಿನ ಕೊಯ್ಕೊಂಡು ಬಂದು ಇಮ್ಮಿಡಿಯೇಟಾಗಿ ಇದನ್ನು ಮಾಡ್ತಾರೆ. ವಾರದಲ್ಲಿ ಒಂದಿನ ಆದರೂ ಈ ರೀತಿ ಬಾಳೆಕಾಯಿ, ಇದಕ್ಕೆ ನಾವು ಪಳದ್ಯ ಅಂತ ಹೇಳ್ತೀವಿ, ಮಜ್ಜಿಗೆ ಹುಳಿ ಅಂತೆಲ್ಲ ಹೇಳ್ಬೋದು. ಆಮೇಲೆ ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಒಂದು ಸ್ವಲ್ಪ ತ ಕೆಳಗಿಳಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಜ್ಜಿಗೆನ ಸೇರಿಸ್ಕೊಳ್ಳೋದು. ಚೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಹಳ್ಳಿ ಕಡೆ ಎಲ್ಲ ಯಾವಾಗಲೂ ಮಾಡ್ತಾ ಇರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಹೇಳ್ಕೊಂಡು ನಾನು ಒಂದಿಷ್ಟು ಫ್ರೆಶ್ ಆಗಿರುವಂತಹ ಹಲಸಿನ ಎಲೆನ ಕೊಯ್ಕೊಂಡು ಬಂದಿದ್ದೀನಿ. ಈಗ ಹಲಸಿನ ಎಲೆ ಸೀ ಅಂದರೆ ಹಲಸಿನಕಾಯಿ ಸೀಸನ್ ಅಲ್ವಾ, ಸೊ ಎಲೆ ಎಲ್ಲ ನಮಗೆ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿರುವಂತಹ ಎಲೆನ ನೋಡಿ ಕೊಯ್ಕೊಂಡು ಬಂದು ಅದನ್ನು ಮೊದಲೆಲ್ಲ ತೊಳೆದಿಟ್ಕೊಂಡಿದ್ದೆ. ಈಗ ಒಂದ್ಸರಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಈ ರೀತಿ ಒರೆಸ್ಕೊಂಡಾದ್ಮೇಲೆ ಹಲಸಿನ ಎಲೆ ಕೊಟ್ಟೆ ಅಂತ ನಾವು ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ಇಡ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗಾಗಲೇ ನಾನು ಇಡ್ಲಿ ಇದರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ ನೋಡಿ. ಕೊಟ್ಟೆ ಮಾಡೋದು ಹೇಗೆ ಅಂತ ಈಗ ನೀವು ಕಲ್ತ್ಕೊಳ್ಬೋದು. ಹಲಸಿನ ಎಲೆನ ನಾಲ್ಕು ತೊಗೊಂಡು ಈ ರೀತಿ ಒಂದು ಕಡ್ಡಿನ ಹಾಕ್ಕೊಂಡಿದ್ದೀನಿ. ನೀವು ತೆಂಗಿನ ಗರಿ ಕಡ್ಡಿ ಆದರೂ ತೊಗೊಳ್ಬೋದು. ಆ್ಯಕ್ಚುಲಿ ನಾನಿಲ್ಲಿ ತೊಗೊಂಡಿರೋದು, ನಾವು ಏನು ಊದ್ಬತ್ತಿನ ಹಚ್ತೀವಿ ದೇವ್ರ ಮನೆಯಲ್ಲಿ ಡೈಲಿ ಅಲ್ವಾ, ಸೊ ಅದರದ್ದು ಕೆಳಗಿನ ಕಡ್ಡಿ ಇರುತ್ತೆ ಅಲ್ವಾ, ಆ ಕಡ್ಡಿನ ನಾನು ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನೇನೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ತೆಂಗಿನ ಗರಿ ಕಡ್ಡಿನಾದರೂ ನೀವು ಉಪಯೋಗಿಸ್ಕೊಳ್ಬೋದು. ಅಥವಾ ನಮ್ಮ ಹಳ್ಳಿ ಕಡೆ ಎಲ್ಲ ಕೊಟ್ಟೆ ಕಡ್ಡಿ ಅಂತ ಬರುತ್ತೆ, ಅದನ್ನಾದರೂ ಹಾಕ್ಕೊಳ್ಬೋದು. ಈ ರೀತಿ ನೋಡಿ ಕೊಟ್ಟೆನ ನಾವು ಮಾಡಿಕೊಂಡ್ರೆ ಪಾತ್ರೆ ತೊಳೆಯೋ ಕೆಲಸ ಕೂಡ ತುಂಬಾ ಕಡಿಮೆ ಆಗುತ್ತೆ. ಮತ್ತು ಹಲಸಿನ ಎಲೆ ಕೊಟ್ಟೆ ಇಡ್ಲಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಮತ್ತು ತುಂಬ ಫ್ಲಫಿಯಾಗಿ ಬರುತ್ತೆ.
ಮತ್ತು ಈ ರೀತಿ ನೋಡಿ ಎಲ್ಲ ಕೊಟ್ಟೆನ ರೆಡಿ ಮಾಡ್ಕೊಳ್ಬೇಕು. ಎಲ್ಲ ಎಲೆಗೆಲ್ಲ ಸೇರಿಸ್ಕೊಂಡು ಕಡ್ಡಿ ಹಾಕಿ, ಈಗ ನೀವು ಕಲ್ತ್ಕೊಂಡ್ರಿ ಅಲ್ವಾ ಹೇಗೆ ಮಾಡೋದು ಕೊಟ್ಟೆನ ಅಂತ ಅಂದ್ಬಿಟ್ಟು, ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಹೇಗೆ ಬಂತು ಹೇಳೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಿಮ್ಮ ಈ ರೀತಿ ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಅಂದರೆ ನಾವು ಈ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಸೊ ಅವ್ರಿಗೆ ಏನಾದರೂ ಡೌಟ್ ಇದೆಯಾ ಅಂತೆಲ್ಲ ನಮಗೂ ಕೂಡ ಕ್ಲಿಯರಾಗಿ ಗೊತ್ತಾಗತ್ತೆ ಅಲ್ವಾ. ಈ ರೀತಿ ನೋಡಿ ಕೊಟ್ಟೆ ರೆಡಿ ಮಾಡ್ಕೊಂಡಾದ್ಮೇಲೆ ಸೈಡಲ್ಲಿ ಬಂದಿರುವಂತಹ ಈ ಚೊಟ್ಟು ಪಾರ್ಟನ್ನು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಅಂದರೆ ನಮಗೆ ಹಿಟ್ಟನ್ನು ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ನಾವು ಕಟ್ ಮಾಡಿಕೊಂಡ್ರೆ ಒಂದನ್ನು ಹಾಗೆ ಇಟ್ಕೊಳ್ಬೇಕು. ಅಂದರೆ ನಾವು ಅದರಲ್ಲಿ ಇಡ್ಲಿ ಬ್ಯಾಟರನ್ನು ಹಾಕ್ಕೊಂಡಾಗ ನೀಟಾಗಿ ಜೋಡಿಸ್ಕೊಳ್ಬೋದು. ಈ ರೀತಿ ನೋಡಿ ಎಲ್ಲ ಕೊಟ್ಟೆನೂ ನಾನು ಮತ್ತು ಅತ್ತೆ ಸೇರಿ ಎಲ್ಲ ಕೊಟ್ಟೆ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಅತ್ತೆಯವರು ತುಂಬ ಪಟ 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 ಅಂತ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಈ ಕೊಟ್ಟೆ ಅಲ್ವಾ. ಇದೆಲ್ಲ ಅತ್ತೆ ಮಾಡಿರೋದು, ನಾನು ನನಗೂ ಬರುತ್ತೆ, ನಾನು ಮಾಡ್ತೀನಿ. ಸೊ ಈ ರೀತಿ ಕೊಟ್ಟೆ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಸೃಜನ್ ನೋಡಿ ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಮತ್ತು ಅವನು ಅಂದರೆ ಇದು ಒಂದು ಎರಡು ದಿನ ಅವನು ತೊಗೊಂಡ ಡ್ರಾಯಿಂಗ್ ಮಾಡೋದಕ್ಕೆ. ಸೊ ಟೈಮ್ ಸಿಕ್ಕಿದಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಬರ್ತಾ ಇದ್ದಾನೆ. ಯಾಕಂದರೆ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ ಅಲ್ವಾ, ಸೊ ಒಂದು ಸ್ವಲ್ಪ ಓದಿ ಬೇಜಾರಾಯಿತು ಅಂತಾದಾಗ ಈ ರೀತಿ ಡ್ರಾಯಿಂಗನ್ನು ಮಾಡ್ತಾನೆ. ಇನ್ನೊಂದು ದಿನ ನಾನು ಅವನು ಏನೇನೆಲ್ಲ ಡ್ರಾಯಿಂಗ್ ಮಾಡಿದಾನೆ ಹೇಳೋದನ್ನು ನೀಟಾಗಿ ತೋರಿಸ್ಕೊಡ್ತೀನಿ. ಡ್ರಾಯಿಂಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಅವನಿಗೋಸ್ಕರ. ಹಾಗೆ ಇದು ಫುಲ್ ಪೆನ್ಸಿಲ್ ಶೇಡಿಂಗಲ್ಲಿ ಮಾಡಿದ್ದಾನೆ ಅವನು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಈಗ ನಾನು ಹೂವನ್ನು ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ. ಸೊ ಎರಡು ದಿನದ್ದು ಸೇರಿಸ್ಬಿಟ್ಟು ನಾನು ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಮತ್ತು ಒಂದು ನೋಡಿ ಒಂದಿಷ್ಟು ಹೂಗಳಾಗಿವೆ. ಮಲ್ಲಿಗೆ ಹೂವಿನ ಸೀಸನ್ ಅಲ್ವಾ ಈಗ ಫ್ರೆಂಡ್ಸ್, ಎಲ್ಲ ಜಾಸ್ತಿ ಮಲ್ಲಿಗೆ ಹೂವಾಗತ್ತೆ. ನೀವಿಲ್ಲಿ ನೋಡ್ಬೋದು, ಇದು ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳಾಗಿವೆ. ಸುಮಾರು ಒಂದು ವಾರದಿಂದ ನಾವಿಲ್ಲಿ ಮಲ್ಲಿಗೆವನ್ನು ಕೊಯ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತೇ ಒಂದು ಸ್ವಲ್ಪ ಕಡಿಮೆ ಇತ್ತು ಅರಳ್ಕೊಂಡಿರೋಂಥ ಮಲ್ಲಿಗೆ. ಇದು ನೋಡಿ, ಇದು ಏಳು ಸುತ್ತಿನ ಮಲ್ಲಿಗೆ ಅಂತ ಹೇಳ್ತೀವಿ ಅಲ್ವಾ, ಆ ಥರದ ಮಲ್ಲಿಗೆ ತುಂಬ ಪರಿಮಳ. ಒಳ್ಳೆ ಗಾರ್ಡನ್ಗೆ ಬಂದರೆ ಒಳ್ಳೆ ಘಮ ಇರುತ್ತೆ ಮಲ್ಲಿಗೆ ಹೂವಿಂದು, ಅಷ್ಟು ಚೆನ್ನಾಗಿ ಪರಿಮಳವಾಗಿರುತ್ತೆ ಅದು. ಹಾಗೆ ಇದಂತೂ ಆಲ್ ಸೀಸನ್ನು, ಎಲ್ಲ ಸೀಸನ್ನಲ್ಲೂ ಆಗುತ್ತೆ ಅಲ್ವಾ. ಹಾಗೆ ಮಾರ್ನಿಂಗು ಹೂವೆಲ್ಲ ಕೊಯ್ಕೊಂಡು ಬಂದುಬಿಟ್ಟು, ಅಂದರೆ ಇಡ್ಲಿನ ಹೊಯ್ದಿಟ್ಬಿಟ್ಟು ಕಡಾಯಿನಲ್ಲಿ ಹೂ ಕೊಯ್ಯೋದಕ್ಕೆ ಅಂತ ಹೋಗಿದ್ದೆ. ನೋಡ್ತಾ ಇದ್ದೀರಿ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಈ ಇಡ್ಲಿ. ಫುಲ್ ಡೀಟೇಲಾಗಿ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳಿದೆ ಅಲ್ವಾ, ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಇನ್ನೊಂದು ದಿನ ಕೂಡ ಬೇಕಿದ್ರೆ ಹಾಕ್ತೀನಿ. ಬಟ್ ಆವತ್ತು ನನಗೆ ಟೈಮ್ ಇರಲಿಲ್ಲ, ಬೇರೆ ಬೇರೆ ಕೆಲಸಗಳೆಲ್ಲ ಇದ್ವು. ಸೊ ಅದಕ್ಕೋಸ್ಕರ ಮತ್ತೆ ಬ್ಯಾಟರ್ ಮಾಡೋದು ಎಲ್ಲ ನಾನು ಹಾಕಿಲ್ಲ. ಬಟ್ ತುಂಬ ಫ್ಲಫಿಯಾಗಿ ಹಗೂರವಾಗಿ ಬರುತ್ತೆ. ಒಳಗಡೆ ಕೂಡ ಪದ್ರ ಪದ್ರ ಪದರಾಗಿ ಒಂಥರ ಗೂಡು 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 ಥರ ಬಂದಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಖಂಡಿತ ನೀವು ಒಮ್ಮೆ ಈ ಮತ್ತೆ ಪಾತ್ರೆ ತೊಳೆಯೋ ಕೆಲಸ ಕೂಡ ಇಲ್ಲ ಅಲ್ವಾ, ಇದನ್ನ ಹಾಗೆ ನಾವು ಒಗೆದು ಬಿಟ್ರಾಯ್ತು. ತುಂಬ ಚೆನ್ನಾಗಾಗುತ್ತೆ. ಖಂಡಿತ ನೀವೊಮ್ಮೆ ಈ ಕೊಟ್ಟೆ ಇಡ್ಲಿನ ಟ್ರೈ ಮಾಡಿ. ಮತ್ತು ಅದಕ್ಕೆ ಒಂದು ಇಡ್ಲಿಗೆ ಮಾಡುವಂಥ ಸಾಂಬಾರನ್ನು ಮಾಡಿದ್ದೆ.
ಈಗಾಗಲೇ ಇಡ್ಲಿ ಸಾಂಬಾರು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಇಡ್ಲಿ ಸಾಂಬಾರು ಒಂದೊಳ್ಳೆ ಕಾಂಬಿನೇಷನ್ನು. ಹಾಗೆ ನಾವು ಇದ್ರ ಜೊತೆಗೆ ತುಪ್ಪ ಬೆಲ್ಲ ಕೂಡ ಹಾಕ್ಕೊಳ್ತೀವಿ ಫ್ರೆಂಡ್ಸ್, ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದಕ್ಕೆ. ಮತ್ತು ಮಕ್ಕಳು ಮನೇಲಿ ಇದ್ಮೇಲೆ ನಿಮಗೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಅವ್ರಿಗೆ ಏನಾದರೂ ಮತ್ತೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಏನಾದರೂ ತಿನ್ನೋದಕ್ಕೆ ಬೇಕಾಗುತ್ತೆ. ಸೊ ಹೆಲ್ದಿ ಅಂತಂದ್ಬಿಟ್ಟು ನಾನು ಕಲ್ಲಂಗಡಿ ಜ್ಯೂಸನ್ನು ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಕೂಡ ನೀವು ವೇಸ್ಟ್ ಮಾಡಬೇಕಂತಿಲ್ಲ, ಸದ್ಯದಲ್ಲೇ ನಾನು ಅದರಿಂದ ಮಾಡುವಂತಹ ಒಂದೊಳ್ಳೆ ರೆಸಿಪಿನ ತೋರಿಸ್ಕೊಡ್ತೀನಿ. ಹಾಗೆ ರಾಜು ಅವ್ರು ಕೂಡ ಅವತ್ತು ಬಂದಿದ್ದಾರೆ. ಅಂದರೆ ಅವರು ಬೇರೆ ಒಂದು ಕೆಲಸದ ಮೇಲೆ ಅವರು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಬೆಳಗಾವಿ ಹೋಗಿದ್ರು. ಸೊ ಬೆಳಗಾವಿಂದ ಬರುವಾಗ ಮಕ್ಕಳು ಏನು ತೊಗೊಂಡು ಬರ್ತೀರಿ ಅಪ್ಪ ಅಂತ ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವರು ಬೆಳಗಾವಿ ಸ್ಪೆಷಲ್ ಆಗಿರುವಂಥ ಎಲ್ಲ ಐಟಮ್ಗಳನ್ನು ತೊಗೊಂಡು ಬಂದಿದ್ದಾರೆ. ಬೆಳಗಾವಿ ಕುಂದ, ಬಾಕ್ರವಡ ತೊಗೊಂಡು ಬಂದಿದ್ದಾರೆ. ಹಾಗೆ ಮಿಲ್ಕ್ ಪೇಡ ಅಲ್ಲಿ ತುಂಬ, ಪೇಡ ಅಲ್ಲ ಸಾರಿ, ಮಿಲ್ಕ್ ಬರ್ಫಿ, ಇದು ತುಂಬ ಫೇಮಸ್ ಅಂತ ಹೇಳಿದ್ರಂತೆ ಅಲ್ಲಿ, ಅಂದರೆ ಒಂದು ಬೇಕ್ರಿನಲ್ಲಿ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ. ಸೃಜನ್ ಅಂತೂ ಟೇಸ್ಟ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿದೆ ಹೇಳ್ಕೊಂಡು ಹೇಳ್ತಾ ಇದ್ದ. ಹಾಗೆ ಬೆಳಗಾವಿ ಕುಂದ ಅಂತೂ ತುಂಬಾ ಫೇಮಸ್ ಇದೆ ಅಲ್ವಾ. ನೋಡಿ ಎಷ್ಟು ಸಾಫ್ಟಾಗಿ ಹೇಗಿದೆ, ನೋಡಿದ್ರೇ ತಿನ್ಬೇಕಂತ ಅನಿಸುತ್ತೆ. ಹಾಗೆ ಬಾಕ್ರವಡ ಕೂಡ ತುಂಬಾ ಚೆನ್ನಾಗಿತ್ತು. ಈಗಾಗಲೇ ನಾನು ಕೂಡ ಒಂದು ಸಾರಿ ಬಾಕ್ರವಡ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇದು ಕರದಂಟು, ಕರದಂಟು ಅಂದರೆ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿ ಮಾಡಿರ್ತಾರೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು ಇದು. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.